ಎಷ್ಟು ಚೆನ್ನಾಗಿ ಅಷ್ಟದಳದ ಪದ್ಮದಲ್ಲಿ ಏನೇನು ಭಗವಂತ ರೂಪದ ಚಿಂತನೆ ಮಾಡಿದ್ದಾರೆ ಅಂತ ನಾನು ಅವರ ಬಾಯಿಂದನೇ ಕೇಳೋಣ, ಬರ್ತೀರಾ?
ಇದರಲ್ಲಿ ಕೇಶವನಾಮದ ಒಂಬತ್ತು ಭಗವದ್ ರೂಪಗಳನ್ನು ಬಿಡಿಸಿದ್ದೇನೆ. ಮೊದಲನೇದು ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ವಾಸುದೇವ ಎಂಬ ನಾಮದ ಒಂಬತ್ತು ಪದ್ಮಗಳನ್ನು ಹಾಕಿ ಆ ಪದ್ಮಗಳಿಗೆ ನಾರಾಯಣ ದೇವರ ಅಲಂಕಾರ ಅಂದರೆ ಶಂಖ, ಚಕ್ರ, ಪದ್ಮದಲ್ಲಿ ಕೂರಿಸಿರುವಂಥ ಭಗವದ್ ರೂಪಗಳನ್ನು ಬಿಡಿಸಿದ್ದೇನೆ.
ಮತ್ತು ಇದು ಯಾವ ರಂಗೋಲಿ ಅಂತ ಹೇಳ್ತೀರಾ?
ಇದು ಅಕ್ಷಯ ಪಾತ್ರೆ ರಂಗೋಲಿ. ಇದು ನಾರಾಯಣ ಹೃದಯ, ಇದು ಸರಸ್ವತಿ ಯಂತ್ರ, ಇದು ತುಳಸಿ ಬೃಂದಾವನ, ಇದು ಸರಸ್ವತಿ ಯಂತ್ರ ಅಂತಾನೆ ಇದೆ.
ಇದನ್ನು ಹಾಕ್ಕೊಂಡು ಪೂಜೆ ಮಾಡಿದ್ರೆ ಯಾರ ಮನೇಲಿ ಓದೋದು ಸ್ವಲ್ಪ ನಿಧಾನ ಆಗಿರುತ್ತೆ, ಅವರು ಚುರುಕಾಗಿ ಓದ್ತಾರೆ. ಅದರಿಂದ ಎಲ್ಲರನ್ನೂ ಕೂಡ ಸರಸ್ವತಿ ರಂಗೋಲಿ ಹಾಕಿ.
ಇದು ಲಕ್ಷ್ಮೀ ಕಟಾಕ್ಷ ರಂಗೋಲಿ.
ಈ ಲಕ್ಷ್ಮೀ ಕಟಾಕ್ಷ ರಂಗೋಲಿ ಹಾಕಿದ್ರೆ ನಿಮಗೆ ಗೊತ್ತಿದೆ ಅಲ್ವಾ, ಕೈ ತುಂಬ ದುಡ್ಡು ಕೊಡ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ಅವರು ರಂಗೋಲಿನ ಬಿಡಿಸಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮತ್ತು ಅವ್ರ ಮನೆ ದೇವ್ರ ಮನೆ ಹೇಗಿದೆ ಅಂತ ನನಗೆ ಗೊತ್ತಿರೋಷ್ಟು ವಿವರಣೆ ಕೊಡ್ತೀನಿ. ಎಷ್ಟು ಚೆನ್ನಾಗಿ ತಾರತಮ್ಯದಿಂದ ಅವ್ರು ಕೂಡಿಸಿದ್ದಾರೆ ಗೊತ್ತಾ? ಪ್ರತಿ ಸತಿನೂ ನಾನು ಅವ್ರ ಮನೆಗೆ ಹೋಗ್ತೀನಿ, ನೋಡೋಕ್ಕೆ ನನಗಂತೂ ಎರಡು ಕಣ್ಣು ಸಾಲದು. ಎಷ್ಟು ಚೆನ್ನಾಗಿ ಹೂವಿನಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಗೊತ್ತಾ? ಅದು ನಾನು ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಅಂದೇನೆ ಅದ್ರಲ್ಲಿ ನೀವು ತಿಳ್ಕೊಂಬಿಡ್ಬೇಕು, ಕಣ್ಣು ತುಂಬಿ ಬರುತ್ತೆ. ನೋಡ್ಕೊಂಬರೋಣ, ಬರ್ತೀರಾ? ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಷ್ಟು ತಾರತಮ್ಯವಾಗಿ ಫೋಟೋನ ಇಟ್ಟು ಪೂಜೆ ಮಾಡಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇದು ತಿರುವನಂತಪುರದಲ್ಲಿರುವ ಮೂಲ ಮೂರ್ತಿ ವಿಗ್ರಹ, ಇದು ಉತ್ಸವ ಮೂರ್ತಿ. ಎಲ್ಲರೂ ಭಕ್ತಿಯಿಂದ ಶ್ರೀ ಅನಂತ ಪದ್ಮನಾಭ ದೇವರಿಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವತ್ತು ಒಂದು ಒಳ್ಳೆ ಪೂಜೆನ ನಾನು ಮಾಡಿದ್ದೀನಿ. ಅದು ಯಾವ ಪೂಜೆ, ಅದರ ವಿಶೇಷತೆ ಏನು ಅಂತ ಸ್ವಲ್ಪ ಹೇಳ್ತೀನಿ. ಇವತ್ತು ಮಾಘ ಶುದ್ಧ ಹುಣ್ಣಿಮೆ, ನಿಮಗೆಲ್ಲರಿಗೂ ಗೊತ್ತು.
ಮರದ ಜೊತೆ ಕೊಡಬೇಕು, ಬಂಗಾರದ ತಾಳಿ, ಮತ್ತು ಕಾಲುಂಗುರ, ಸೀರೆ, ಪಂಚೆ, ಇದೆಲ್ಲನೂ ಮರದ ಜೊತೆ ತುಂಬ ಸಾಮಾನು, ಅಂದರೆ ದಂಪತಿಗಳು ಊಟ ಮಾಡುವಷ್ಟು ಸಾಮಾನು ಹಾಕಿ ಕೊಡಬೇಕು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅನುಕೂಲ ಇರೋರು ಕೊಟ್ಟಿರ್ತೀರ, ಅನಾನುಕೂಲ ಇರೋರು ದೇವ್ರಿಗೆ ಗೊತ್ತಿದೆ ಅಲ್ವಾ, ನಮ್ಮ ಕೈಲಿ ಕೊಡಿಸು ಅಂತ ಕೇಳಿಕೊಂಡ್ರೆ ಅವನು ಕೊಡಿಸ್ತಾನೆ. ಆಮೇಲೆ ಅದೊಂದು ವಿಚಾರ ಆಯಿತು. ನಾನು ಇವತ್ತು ಕೃಷ್ಣನ ದಯದಿಂದ ಒಂದು ಐದು ಜನಕ್ಕೆ ಮರದ ಜೊತೆ ಕೃಷ್ಣನ ಆಶೀರ್ವಾದದಿಂದ ಅವನು ಕೊಡಿಸ್ತಾ, ಮತ್ತು ನಾನು ಇವತ್ತು ಕೆಲವ್ರನ್ನ ಭೇಟಿ ಮಾಡಿದ್ದೆ. ಮತ್ತು ಕೆಲವ್ರು ಪಾಪ ನಾನು ನನ್ನನ್ನು ಭೇಟಿ ಮಾಡಿ ಅವ್ರು ಬಂದು, ಮೇಡಮ್ನವರೇ ನಂಗೆ ಗೊತ್ತಾಗಲಿಲ್ಲ ಇವತ್ತು ಕೊಡೋದಕ್ಕೆ, ನಾನು ಕೆಲಸದಲ್ಲಿದ್ದೆ ಅಂದರು. ಅವ್ರ ಹೆಸರು ರಮ್ಯಾ ನಾಯಕ್ ಅಂತ, ಅವ್ರ ಹೆಸರು ರಮಾ ನಾಯಕ್ ಅಂತ. ಅವ್ರು ಅವ್ರಿಗೆ ಹೇಳಿದೆ ನಾನು ಇವತ್ತು ಮರ ಜೊತೆ ಕೊಡಬೇಕು ಅಂತ. ಪಾಪ ನಂಗೆ ಗೊತ್ತಾಗಲಿಲ್ಲ ಮೇಡಮ್, ನೀವೇನೇ ಮರ ಜೊತೆನೇ ಕೊಟ್ಬಿಡಿ, ಅದೆಷ್ಟು ದುಡ್ಡಾಗತ್ತೆ ಅಷ್ಟು ಕೊಡ್ತೀನಿ ಅಂದರು. ನಾನು ಅವ್ರ ಹೆಸರಲ್ಲಿ ದುರ್ಗಾದೇವಿಗೆ ಮರ ಜೊತೆ ಕೊಡ್ತಾಯಿದ್ದೀನಿ. ಇವತ್ತು ವಿಶೇಷವಾಗಿ ದುರ್ಗಾದೇವಿ ಪೂಜೆ ಮಾಡಬೇಕು, ಮತ್ತು ಸತ್ಯನಾರಾಯಣ ದೇವರು ಪೂಜೆ ಮಾಡಬೇಕು, ಪ್ರಸಾದ ಮಾಡಿ ಪೂಜೆ ಮಾಡಬೇಕು. ಮತ್ತು ಇವತ್ತು ಅಷ್ಟದಳದ ಪದ್ಮ ಪ್ರತಿಯೊಬ್ಬರು ಇಟ್ಟಿದ್ದೀರ ಅಲ್ವಾ, ಹುಣ್ಣಿಮೆ ಮುಂದೆ ಗುರುವಾರ ಬಂದರೆ ಆವಾಗ ಅಷ್ಟದಳದ ಪದ್ಮ ಇಡಬೇಕು ನೋಡಿ. ನಾನು ಕೂಡ ಅಷ್ಟದಳದ ಪದ್ಮ ಇಟ್ಟು ಪೂಜೆ ಮಾಡಿ, ಗೊತ್ತಾಯ್ತಾ, ಹತ್ತು ಥರ ಹಣ್ಣುಗಳಿಟ್ಟು ದೇವರಿಗೆ ಕೊಡಬೇಕು. ಇಲ್ಲಾಂದರೆ ಯಾರಿಗೆ ಬ್ರಾಹ್ಮಣ ಮುತ್ತೈದೆ ಬರ್ತಾರೆ ಅವ್ರಿಗೆಲ್ಲ ಕೊಡಬೇಕು. ನೀವೆಲ್ಲ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಯಾವುದೋ ವ್ರತನೂ ಕೂಡ ನಾವು ಮರಿಬಾರ್ದು. ಈಗ ನಾನು ಯಾರ್ಯಾರು ಮರದ ಜೊತೆ ಕೊಟ್ಟಿಲ್ವೋ ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ದುರ್ಗಾದೇವಿಗೆ ಮರದ ಜೊತೆ ಕೊಡ್ತಾ ಇದ್ದೀನಿ. ಮರದ ಜೊತೆ ಕೊಟ್ಟಾಗಿದ ತಕ್ಷಣ ಕೊಡುವಾಗ ಯಾವ ಸ್ತೋತ್ರ ಹೇಳ್ಕೋಬೇಕು ಅಂತಲೂ ಹೇಳ್ತೀನಿ. ಆಮೇಲೆ ಎಲ್ಲರೂ ಸೇರಿ ದುರ್ಗಾ ಸ್ತೋತ್ರನ ಹೇಳೋಣ, ಬರ್ತೀರಾ? ಇವಾಗ ಮರದ ಜೊತೆ ಕೊಡ್ಬೇಕಾದ್ರೆ ಒಂದು ಮಂತ್ರ ಇದೆ, ಅದು ತುಂಬ ಮರದ ಜೊತೆ ಕೊಡ್ಬೇಕಾದ್ರೆ ಒಂದು ಸ್ತೋತ್ರ ಇದೆ, ಅದು ಎಲ್ರಿಗೂ ಗೊತ್ತು, ಆದರೂ ನಾನು ಹೇಳ್ತೀನಿ. ರಾಮಪತ್ನಿ ಮಹಾಭಾಗೆ ಪುಣ್ಯಕೀರ್ತಿ ನಿರಾಮಯೇ ಮಯ ದತ್ತಾ ನಿಶೂರ್ಪಾಣಿ ತ್ವಯಾ ಸ್ವೀಕೃತ ಜಾನಕಿ. ನಾವು ಕೊಡ್ಬೇಕಾದ್ರೆ ಈ ಮಂತ್ರ ಅನ್ಕೋಬೇಕು, ಮಯ ದತ್ತಾನಿ ತ್ವಯಾ ಸ್ವೀಕೃತ ಅಂತ ಹೇಳ್ಕೋಬೇಕು ಕೊಡ್ಬೇಕಾರೆ. ತಗೊಳ್ಬೇಕಾದಾಗ ತ್ವಯಾ ದತ್ತಾನಿ ಮಯ ಸ್ವೀಕೃತ ಅಂತ ಹೇಳ್ಕೋಬೇಕು. ಈಗ ನಾನು ದುರ್ಗಾದೇವಿಗೆ ಮರಜೊತೆ ಕೊಡ್ತೀನಿ, ನೋಡೋಣ ಬನ್ನಿ. ಯಾರ್ಯಾರು ಮರಜೊತೆ ಕೊಟ್ಟಿಲ್ವೋ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ದುರ್ಗಾದೇವಿಗೆ ಮರಜೊತೆ ಕೊಡ್ತಾ ಇದ್ದೀನಿ.
ಈ ಥರ ಮೂರು ಸತಿ ಕೊಟ್ಟಾದಮೇಲೆ ಒಂದು ಸತಿ ತೆಗೆದು ನೋಡಬೇಕು. ಸೀರೆ ಪಂಚೆ ಎಲ್ಲನೂ ಕೂಡ ಇಟ್ಟು ಕೊಟ್ಬಿಡೋಣ. ನಾನು ದುರ್ಗಾದೇವಿ ಕೊಡ್ತಾಯಿದ್ದೀನಿ, ಲಕ್ಷ್ಮೀ ದೇವಿ ಕೊಡ್ತಾಯಿದ್ದೀನಿ, ಪಾರ್ವತಿ ದೇವಿ ಕೊಡ್ತಾಯಿದ್ದೀನಿ, ತುಳಸಿ ದೇವಿ ಕೊಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ನಾವು ಕೊಡಬೇಕು. ಇದನ್ನು ಏನು ಮಾಡಬೇಕು, ಇದನ್ನು ಹೀಗೆ ಸೆರಗು ಮುಚ್ಚಿ ನೋಡಿ, ಹೀಗೆ ಸೆರಗು ಮುಚ್ಚಿ ಗುಪ್ತದಾನ ಥರ ದುರ್ಗಾದೇವಿಗೆ ಕೊಡ್ತಾಯಿದ್ದೀನಿ ಅನ್ಕೋಬೇಕು. ಇವಾಗ ಏನೇನು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ, ನಿಮಗೆಲ್ಲ ಗೊತ್ತಿರುತ್ತಲ್ವಾ. ಸೀರೆ ಶಲ್ಯನಾರ ಇಡ್ಬೋದು, ಇಲ್ಲ ಪಂಚನಾರ ಇಡ್ಬೋದು. ನೋಡಿ ಏನೇನಾಗುತ್ತೋ ಅದನ್ನೆಲ್ಲ ಕೂಡ ನೀವು ಮರದ ಜೊತೆ ತುಂಬ ಸಾಮಾನಿಟ್ಟು, ಗೊತ್ತಾಯ್ತಾ? ನಾನು ಮೂರು ಮರದ ಜೊತೆಲೂ ಕೂಡ ಸಾಮಾನು ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಇಟ್ಟು ನಾವು ಮುತ್ತೈದೆಯವ್ರಿಗೆ ಕೊಡಬೇಕು. ಈಗ ದುರ್ಗಾದೇವಿ ಸ್ತೋತ್ರನ ಎಲ್ಲರೂ ಹೇಳೋಣ, ಬರ್ತೀರಾ?
क्षमानो युधिष्ठिरः अस्तु वन्मनसा देवीं दुर्गां त्रिभुवनेश्वरीम् यशोदा गर्भसम्भूतां नारायणमनःप्रियाम् नन्दगोपकुले जातां माङ्गल्यां कुलवर्धिनीम् कंसविद्रावणकरीमसुराणां क्षयङ्करीम् शिलातले विनिक्षिप्तामाकाशं प्रतिगामिनीम् वासुदेवस्य भगिनीं दिव्यमालाविभूषिताम् दिव्याम्बरधरां देवीं खड्गखेटकधारिणीम् भारावतरणे पुण्ये ये स्मरन्ति सदाशिवाम् तान् वै तारयते पापात् पङ्के गामिव दुर्बलाम्।
ಸಂಭೂತಂ ನಾರಾಯಣ ಮನಪ್ರಿಯ ನಂದಗೋಪಕುಲೇ ಜಾತಂ ಮಾಂಗಲ್ಯ ಕುಲವರ್ತಿನಿ ಕಂಸವತಾನ ವಾಸುದೇವಸ್ಯ ಭಗಿನೀಂ ದೇವೀಂ
स्तोतुं प्रचक्रमे भूयो विविधैः स्तोत्रसम्भवैः। आमन्त्र्य दर्शनाकाङ्क्षी राजा देवीं सहानुजः। राजोवाच नमोऽस्तु वरदे कृष्णे कुमारि ब्रह्मचारिणि बालार्कसदृशाकारे पूर्णचन्द्रनिभानने चतुर्भुजे तनुमध्ये पीनश्रोणिपयोधरे मयूरपिच्छवलये केयूराङ्गदभूषणे।
ಮಯೂರ್ಪಿಚ್ಛವಲಯೇ
भाति देवि यथा पद्मा नारायणपरिग्रहा। स्वरूपं ब्रह्मचर्यं च विशदं तव खेचरी। कृष्णच्छविसमा कृष्णा सङ्कर्षणसमानना। बिभ्रती विपुलौ बाहू शक्रध्वजसमुच्छ्रयौ। पात्रं च पङ्कजं घण्टां विशुद्धां चैव या भुवि।
ಪಾತ್ರಂ ಚ ಪಂಕಜಂ ಘಂಟಾಂ ವಿಶುದ್ಧಾಂ
पाशं धनुर्महाचक्रं विविधान्यायुधानि च।
ಪಾಶಂ ಧನುರ್ಮಹಾಚಕ್ರಂ
कुण्डलाभ्यां सुपूर्णाभ्यां कर्णाभ्यां च विभूषिता। चन्द्रविस्पर्धिना देवि मुखेन त्वं विराजसे। मुकुटेन विचित्रेण केशबन्धेन शोभिना। भुजङ्गभोगवासेन श्रोणिसूत्रेण राजता। बिभ्राजसे चाबद्धेन भोगेनेवेह मन्दरः। ध्वजेन शिखिपिच्छानामुच्छ्रितेन विराजसे। कौमारं व्रतमास्थाय त्रिदिवं पावितं त्वया। तेन त्वं स्तूयसे देवि त्रिदशैः पूज्यसेऽपि च। त्रैलोक्यरक्षणार्थाय महिषासुरनाशिनि।
ಮಹಿಷಾಸುರನಾಶಿನಿ ಪ್ರಸನ್ನ ಮೇ ಸುರಶ್ರೇಷ್ಠೆ ದಯಾಂ ಕುರು ಶಿವ ಭವ.
प्रसन्ना मे सुरश्रेष्ठे दयां कुरु शिवा भव।
ಜಯ ತ್ವಂ ವಿಜಯ ಚೈವ ಸಂಗ್ರಾಮೇ ಚ ಜಯಪ್ರದ.
जया त्वं विजया चैव सङ्ग्रामे च जयप्रदा।
ಮಮಾಪಿ ವಿಜಯಂ ದೇಹಿ ವರದಾ ತ್ವಂ ಚ ಸಾಂಪ್ರತಂ.
ममापि विजयं देहि वरदा त्वं च साम्प्रतम्।
ವಿಂಧ್ಯೆ ಚೈವ ನಗಶ್ರೇಷ್ಠೆ ತವ ಸ್ಥಾನಂ ಚ ಶಾಶ್ವತಂ.
विन्ध्ये चैव नगश्रेष्ठे तव स्थानं च शाश्वतम्। कालि कालि महाकालि सीधुमांसपशुप्रिये।
ಕಾಲಿ ಕಾಲಿ ಮಹಾಕಾಲಿ
कृतानुयात्रा भूतैस्त्वं वरदा कामरूपिणि।
ವರದಾ ಕಾಮರೂಪಿಣಿ.
भारावतारे च ये त्वां संस्मरिष्यन्ति मानवाः। प्रणमन्ति च ये त्वां हि प्रभाते तु नरा भुवि।
ಪ್ರಣಮಂತಿ ಚ ಯೇ ತ್ವಾಂ ಹಿ ಪ್ರಭಾತೆ ತು ನರಾ ಭುವಿ.
न तेषां दुर्लभं किञ्चित् पुत्रतो धनतोऽपि वा। दुर्गात्तारयसे दुर्गे तत्त्वं दुर्गा स्मृता बुधैः। कान्तारेष्ववसन्नानां मग्नानां च महार्णवे। दस्युभिर्वा निरुद्धानां त्वं गतिः परमा नृणाम्।
ಜಲಪ್ರತರಣೆ ಚೈವ
जलप्रतरणे चैव कान्तारेष्वटवीषु।
च ये स्मरन्ति महादेवीं न च सीदन्ति ते नराः। त्वं कीर्तिश्रीर्धृतिः सिद्धिर्ह्रीर्विद्या सन्ततिर्मतिः। सन्ध्या रात्रिः प्रभा निद्रा ज्योत्स्ना कान्तिः क्षमा दया। नृणां च बन्धनं मोहं पुत्रनाशं धनक्षयम्। व्याधिं मृत्युभयं चैव पूजिता नाशयिष्यसि।
सोऽहं
सोऽहं राज्यात् परिभ्रष्टः त्वां
शरणं प्रपन्नवान्।
प्रणतश्च तथा मूर्ध्ना तव देवि सुरेश्वरि। त्राहि मां पद्मपत्राक्षि सत्या सत्या भवस्वनः। शरणं भव मे दुर्गे शरण्ये भक्तवत्सले। एवं स्तुता हि सा देवी दर्शयामास पाण्डवम्। देव्युवाच। शृणु राजन् महाबाहो मदीयं वचनं प्रभो। भविष्यत्यचिरादेव सङ्ग्रामे विजयस्तव। मम प्रसादान्निर्जित्य हत्वा कौरववाहिनीम् राज्यं निष्कण्टकं कृत्वा भोक्ष्यसे मेदिनीं पुनः। भ्रातृभिः सहितो राजन् प्रीतिं प्राप्स्यसि पुष्कलाम्। मत्प्रसादाच्च ते सौख्यमारोग्यं च भविष्यति। ये नराः कीर्तयिष्यन्ति लोके विगतकल्मषाः। तेषां तुष्टा प्रदास्यामि राज्यमायुर्वपुःसुतम्। प्रवासे नगरे वापि सङ्ग्रामे शत्रुसङ्कटे। अटव्यां दुर्गकान्तारे सागरे गहने गिरौ। ये स्मरिष्यन्ति मां राजन् यथाहं भवता स्मृता। न तेषां दुर्लभं किञ्चिदस्मिल्लोके भविष्यति। इदं स्तोत्रवरं भक्त्या शृणुयाद्वा पठेत वा। तस्य सर्वाणि कार्याणि सिद्धिं यास्यन्ति पाण्डव। मत्प्रभावाच्च वः सर्वान् विराटनगरे स्थितान्। न प्राज्ञास्यन्ति कुरवो नरा वा तन्निवासिनः।
युक्ता वरदा देवी युधिष्ठिरमरिन्दमम् रक्षां कृत्वा च पाण्डूनां तत्रैवान्तरधीयत।
ಅಮರಿಂದಮಂ ರಕ್ಷಾಂ ಕೃತ್ವಾ ಚ ಪಾಂಡೂನ ತತ್ರೈವಾಂತರಧೀಯತ. ಇತಿ ಶ್ರೀ ಮನ್ಮಹಾಭಾರತೆ
इति श्रीमन्महाभारते विराटपर्वणि धर्मराजप्रोक्तं दुर्गास्तोत्रम्।
ಸ್ತೋತ್ರಂ.
अथ।
ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ಕೇಳಿಸ್ಕೊಂಡ್ರಲ್ಲ ದುರ್ಗಾದೇವಿ ಸ್ತೋತ್ರ. ಯಾರು ಇದನ್ನು ಭಕ್ತಿಯಿಂದ ಆರು ಸತಿ ಹೇಳ್ತಾರೋ ಒಂದು ದಿನಕ್ಕೆ, ಯಾವುದೇ ರೀತಿ ಕಷ್ಟ ಇರಲಿ, ಏನೇ ತೊಂದರೆ ಇರಲಿ, ಮತ್ತು ಯಾವುದೇ ರೀತಿ ರೋಗ ಇರಲಿ, ಎಲ್ಲನೂ ಕೂಡ ಅವಳು ನೋಡ್ಕೊಳ್ತಾಳೆ. ದುರ್ಗಾದೇವಿನ ದೃಢವಾಗಿ ಭಕ್ತಿಯಿಂದ ನಂಬಿ ಯಾರ್ಯಾರು ಸ್ತೋತ್ರ ಹೇಳ್ಕೊಳ್ಳಲ್ವೋ ಅವರು ಇವತ್ತಿಂದನೇ ಶುರು ಮಾಡಿಬಿಡಿ, ಗೊತ್ತಾಯ್ತಾ? ಶುರು ಮಾಡಿದ್ರೆ ನಿಮಗೆ ಎಲ್ಲ ರೀತಿಯೂ ಕೂಡ ಸುಖ ಕೊಡ್ತಾಳೆ. ನೋಡಿ, ಯಾರ್ಯಾರು ನೀವು ಮರಜಿತೆ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ನಿಮ್ಮ ಪರವಾಗಿ ನಾನು ದುರ್ಗಾದೇವಿಗೆ ಮರದ್ದು ತುಂಬಾ ಭಗವಂತನ ದಯದಿಂದ ಸಾಮಾನುಗಳು ಇಟ್ಟಿದ್ದೀನಿ. ಇವಾಗ ಅದೆಲ್ಲ ನಾನು ಬೇಕಾದರೆ ತೆಗೆದು ತೋರಿಸ್ತೀನಿ, ಸರಿನಾ? ನಿಮ್ಮ ಪರವಾಗಿ ನಾನು ದುರ್ಗಾದೇವಿಗೆ ಮರಜಿತೆ ಕೊಟ್ಟಿದ್ದೀನಿ. ಯಾರು ಏನು ಚಿಂತೆ ಮಾಡಬೇಡಿ. ದುರ್ಗಾದೇವಿ ಸ್ತೋತ್ರ ಪ್ರತಿಯೊಬ್ಬರೂ ಕೂಡ ಹೇಳಿ ನಿಮ್ಮ ಕಷ್ಟ ಎಲ್ಲನೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ನನಗೆ ಫೋನ್ ಮಾಡಿ. ಕೃಷ್ಣನ ದಯದಿಂದ ಎಲ್ಲನೂ ಕೂಡ ಪರಿಹಾರ ಆಗುತ್ತೆ. ಹರೇ ಶ್ರೀನಿವಾಸ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.